ಮೊನ್ನೆ ತಾನೇ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆಲ್ಲ ನಿಮಗೂ ಹೃದಯ ಅನ್ನೋದಿದ್ರೆ ನಿಜವಾಗ್ಲೂ ತಾಯಿ ಪ್ರೀತಿ ಅನ್ನೋದು ಅನ್ನೋದೇನಾದ್ರು ಗೊತ್ತಿದ್ರೆ ಈ ವಿಡಿಯೋನ ಪ್ರತಿಯೊಬ್ರು ಕೂಡ ಶೇರ್ ಮಾಡೇ ಮಾಡ್ತೀರಾ ಸ್ನೇಹಿತರು ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ಯಾರಾದ್ರೂ ಅಳ್ತಾ ಇದಾರೆ ಅಂದ್ರೆ ಅವ್ರ ಕಣ್ಣೀರ್ನ ಒರೆಸೋದಿಕ್ಕೆ ದೇವರೇ ಬರ್ಬೇಕು ಅಂತ ಏನಿಲ್ಲ ನಾವು ನೀವು ಮನ್ಸ್ ಮಾಡಿದ್ರೆ ಸಾಕು ಅವ್ರ ಕಣ್ಣೀರ್ನ ಒಡಿಸಬಹುದು ಸೊ ಯಾಕೆ ಈ ಮಾತು ಹೇಳ್ತಿದ್ದೀನಿ ಗೊತ್ತಾಗ್ಬೇಕಾ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ಆದ್ರೆ ಈ ವಿಡಿಯೋನ ಶೇರ್ ಮಾಡಿ ನಾವು ಮಾಡೋ ಸಮಾಜ ಮುಖ್ಯ ಕೆಲಸಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ನಿಮ್ಮಿಂದ ಇವತ್ತೊಬ್ರು ಕಣ್ಣೀರ್ ಒರೆಸೋ ಕೆಲಸ ಆಗಿದೆ ಅದ್ರ ಪುಣ್ಯ ನಿಮ್ಗೆ ಸಿಗ್ಲಿ ಒಳ್ಳೇದಾಗ್ಲಿ ದಯವಿಟ್ಟು ನನ್ನ ಜೊತೆ ಬನ್ನಿ ಮುಖ್ಯವಾಗಿ ನಮ್ಮ ಆಶ್ರಮ ಎಂಟ್ರೆನ್ಸ್ ಅವೆಲ್ಲಾ ಗಮನಿಸಿರ್ತೀರಿ ಸೊ ಹೇಗಿದೆ ಅಂತ ಎಲ್ಲಾ ದೇವ್ರ ಮಕ್ಕಳು ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ದಾರೆ ಹೊರಗಡೆ ಕೂತ್ಕೊಂಡು ಹಾಗೆ ಓ ನಮ್ಮ ಹಾಗೆ ವಿಶೇಷವಾಗಿ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರು ಇದಾರೆ ನಮಸ್ತೆ ಚೆನ್ನಾಗಿದ್ದೀರಾ ತಳಿ ತೋಳಿ ಏನವ್ರ ಹೆಸರು ಮೊಹಮ್ಮದ್ ಅವ್ರ ನಮಸ್ಕಾರ ಹೇಗಿದ್ರಿ ಹೇಗಿದ್ದೀರಿ ಬನ್ನಿ ಸುಸ್ತಾಗಿದೆ ಇಲ್ಲಿ ಬನ್ನಿ ಇಲ್ಲಿ ಕೂತ್ಕೊಳ್ಳಿ ಹೌದಾ ಯಾಕೆ ಹೌದಾ ಯಾವ ಊರು ನಿಮ್ದು ಎಲೆಕ್ಟ್ರಾನ್ ಸಿಟಿ ಮನೆಯಿಂದ ಯಾಕೆ ಹೋಗ್ಬಿಟ್ಟಿದ್ರಿ ಯಾವ ಊರು ನಿಮ್ದು ಕೂತ್ಕೊಳ್ಳಿ ಅಮ್ಮ ಎಲೆಕ್ಟ್ರಾನ್ ಸಿಟಿ ಮನೆಯಿಂದ ಯಾಕೆ ಹೊಲ್ಟೋಗಿದ್ರಿ ಇವ್ರು ನೇಪಾಳ ಕರ್ಕೊಂಡು ಬಿಟ್ಟಿದ್ರು ನೇಪಾಳಿಯವ್ರು ಹಿಂದಿಯವರು ಎಲ್ಲಿಗೆ ಬಿಹಾರ್ ಕರ್ಕೊಂಡೋದ್ರೆ ಸ್ನೇಹಿತರ ನಮಸ್ಕಾರ ಮೊನ್ನೆ ತಾನೇ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ ಪಾಪ ತುಂಬಾ ತಾಯಿ ಗೋಳ ನೋಡಕ್ ಆಗ್ತಿರ್ಲಿಲ್ಲ ಅವ್ರ ಕಣ್ಣೀರು ನಿಜವಾಗ್ಲು ಮನ್ಸನ್ ತುಂಬಾನೇ ನೋವಾಗಿತ್ತು ನನ್ಗೆ ಏನಪ್ಪಾ ಇವತ್ತು ಆ ಮಕ್ಕಳನ್ನ ಕಳ್ಕೊಂಡು ತಾಯಿ ತಂದೆ ಎಷ್ಟ್ ಕಷ್ಟ ಪಡ್ತಾರೆ ಅದೇ ಜಾಗದಲ್ಲಿ ತಾಯಿ ತಂದೆ ಇದ್ಬಿಟ್ರೆ ಮಕ್ಳು ತಲೆನೇ ಕೆಡ್ಸ್ಕೊಳಲ್ಲ ಅಂತಂದ್ರೆ ಆ ಅಮ್ಮ ತುಂಬಾ ಕಷ್ಟಪಟ್ಟು ಮಗನ ಹುಡುಕಾಟ ನಡೆಸ್ತಾ ಇದ್ರು ಎಲ್ಲಿದ್ದಾರೆ ಏನು ಅಂತ ಮಾಹಿತಿ ಇರ್ಲಿಲ್ಲ ರೋಡ್ಕೊಂಡು ಕೂತ್ಕೊಂಡು ಗೊತ್ತಾಗಿಲ್ವಾ ನಿಮ್ಗೆ ಯಾಕೆ ಹೌದು ಯಾರು ಹೇಳ್ಬೇಕಿತ್ತು ಅಡ್ರೆಸ್ ಹೇಳ್ಬೇಕಿತ್ತು ಅಂದ್ಬಿಟ್ರ ಎಲ್ಲ ಹೊಸ್ದಾಗ ಡ್ಯೂಟಿಗೆ ಜಾಯ್ನ್ ಆಗಿರ್ಬೇಕಾದ್ರು ಅಮ್ಮ ಏನು ಈಗ ಇಲ್ಲಿಗೆ ಬಂದ್ರಿ ನೀವು ನಾನ್ ಕೊಟ್ಟಿದ್ದು ನಿಮ್ಗೆ ಸ್ನೇಹಿತರೆ ಸ್ನೇಹಿತರೆ ಮುಖ್ಯವಾಗಿ ಅವ್ರಿಗೆ ಇಲ್ಲಿ ಬಂದು ಗೋಲಾಟ ನೋಡಕ್ ಆಗ್ತಾ ಇರ್ಲಿಲ್ಲ ಅವ್ರದ್ದು ಅವ್ರದ್ದು ಗೋಲಾಟ ನೋಡಕ್ ನನ್ನ ಕೈಲಿ ಆಗ್ತಾ ಇರ್ಲಿಲ್ಲ ಅವ್ರಿಗೆ ನಾನು ಕೇವಲ ನಲವತ್ತೆಂಟು ಗಂಟೆಗಳ ಅಷ್ಟೇ ಟೈಮ್ ಕೊಟ್ಟಿದೆ ನಲವತ್ತೆಂಟು ಗಂಟೆಗಳಲ್ಲಿ ಕರ್ನಾಟಕದ ಜನ ನಿಮ್ಮ ಮಗನನ್ನ ನಿಮ್ಮ ಮಡಿಲಿಗೆ ಆಗ್ತಾರೆ ಅಂತ ನಾನು ಹೇಳಿದ್ದೆ ಅದಾದ್ಮೇಲೆ ಏನಾಯ್ತು ಅವ್ರ ಬಯಲ್ ಕೇಳಿ ನಾವು ನಮ್ಮ ಅಷ್ಟು ನಂಬಿಕೆ ಬಂದ್ವಿ ಅಂದ್ರೆ ನಿಜವಾಗ್ಲು ಯಗೇಶ್ನ ಹತ್ರ ಬಂದರು ಅಂದರೆ ನಾವು ನಿಜವಾಗ್ಲೂ ನಂಬಿಕೆ ಆಗುತ್ತಾ ಇಲ್ವ ಅಂದು ಒಂದು ನಂಬಿಕೆನಿಂದಾನೇ ಬಂದೆ ಆದರೆ ಮನ್ಸಿಗೆ ಏನಾಯ್ತು ಅಂದರೆ ಏನು ಸಹಾಯ ಸಿಗುತ್ತಾ ಇಲ್ವ ಸಿಗುತ್ತಾ ಇಲ್ವೋ ಅಂತ ಮನಸ್ಸು ತುಂಬ ಕದವಾಳ ಇತ್ತು ನನಗೆ ಆದರೆ ನನ್ನ ದುಃಖ ನೀವು ಯಗೇಶ ಅವರು ಅವ್ರ ಮಿಸ್ಸಸ್ ಎಲ್ಲ ನಮಗೆ ತುಂಬ ಸಹಾಯ ಕೊಟ್ಟಿದ್ರ ಇದೇ ಥರ ಎಲ್ಲರೂ ಕರ್ನಾಟಕದಲ್ಲಿ ಎಲ್ಲರಿಗೂ ನಾನು ನಮಸ್ಕಾರ ತಿಳಿಸ್ತೀನಿ ಇದೇ ಥರ ಎಲ್ಲರಿಗೂ ಸಹಾಯ ಮಾಡಿ ಅವರು ಅಣ್ಣವರು ಸಹಾಯದಲ್ಲಿ ಇದ್ದಾರೆ ನೀವು ಅವ್ರಿಗೂ ಸಹಾಯ ಮಾಡಿ ಕರ್ಕೋ ಬರಕ ಆಗಿಲ್ಲ ನಮಗೆ ನಂಬರ್ ಕೊಟ್ಟಿದ್ ತಕ್ಷಣ ಕಾರ್ ಡ್ರೈವರ್ ಬಂದವ್ರ ಹೆಸರು ನನಗ್ ಗೊತ್ತಿಲ್ಲ ಅವ್ರು ಬನ್ನಿ ಅಂದ್ರೆ ಬಂದಿಲ್ಲ ಅವ್ರು ನಮ್ಮ ಹತ್ರ ಬನ್ನಿ ಅಂದ್ರೆ ಇಲ್ಲ ಪರವಾಗಿಲ್ಲಮ್ಮ ನೀನು ಹೋಗ್ ಬನ್ನಿ ಅಂದ್ರು ನಾವ್ ಕರ್ದಿದ್ದಕ್ಕೆ ಸರಿ ಅಂದ್ರ ಅವ್ನು ಹೋಗ್ ತಕ್ಷಣ ನಮ್ ಜೀವನೇ ಬೇರೆ ತಾಯಿ ಇದ್ದಿದ್ರೆ ಗುಂಡಿಗೆ ಹೊಡಿತಾ ಇತ್ತು ಆದ್ರೆ ದೇವ್ರು ನಮ್ಗೆ ಅಷ್ಟು ಸಮಾಧಾನ ಕೊಟ್ಟಿದ್ರ ಹಂಗಾಗಿ ನನ್ನ ಹೆಚ್ಚುವಾಗ್ಬಿಟ್ಟಿದ್ರ ವಿಚಿತ್ರ ಅಂತೀರ ಫೋಟೋ ಇದೆ ಅವ್ರ ಹತ್ರ ತುಂಬಾ ವಿಚಿತ್ರ ಅಂತೀರ ನನ್ ಒಂದೇ ಕೂ ಹಾಕಿದ್ದು ನನ್ ಮಗನ ಇದು ಅಂತ ಹಂಗ ಅನ್ಸ್ತು ನನಗೆ ನಿಜವಾಗ್ಲೂ ನನ್ ನಂಬಿಕೆಯಿಂದ ಬಂದಿರ್ತಿ ನನ್ ನಂಬಿಕೆ ಕರ್ನಾಟಕ ಜನ ಎಲ್ಲಾ ಉಳಿಸ್ಕೊಟ್ಟಿದ್ರ ಈ ಜೀವ ಈ ದೇಹದಲ್ಲಿ ಇರೋ ಗಂಟ ನಾನು ಯಾವತ್ತೂ ಮರೆಯಲ್ಲ ಥ್ಯಾಂಕ್ ಯು ಥ್ಯಾಂಕ್ ಯು ಅಮ್ಮ ಧನ್ಯವಾದ ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ ಮುಖ್ಯವಾಗಿ ನೋಡಿ ಚಾಲಕರ ಮನಸ್ಸು ದೇವ್ರಿಗಿಂತನೂ ದೊಡ್ಡದು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ಯಾಕೆ ಅಂದ್ರೆ ನಾನೊಬ್ಬ ಚಾಲಕನಾಗಿ ಒಬ್ಬ ಚಾಲಕರ ಮನಸ್ಸು ಹೇಗೆ ಅಂದ್ರೆ ಯಾರಾದ್ರೂ ಕಷ್ಟಲ್ಲಿದ್ದಾರೆ ಅಂದ್ರೆ ಅವ್ರ ಮನೇಲಿ ಸಾವಿರ ಸಮಸ್ಯೆ ಇದ್ರು ಅವ್ರು ಇನ್ನೊಬ್ರು ಸಹಾಯ ಮಾಡೋದಕ್ಕೆ ಸ್ಪಂದಿಸ್ತಾರೆ ಇವ್ರನ್ನ ರಕ್ಷಣೆ ಮಾಡಿ ವಿಡಿಯೋನ ನೋಡಿ ನಾವು ಮಾಡಿದಂತ ವಿಡಿಯೋನ ನೋಡಿ ಒಬ್ರು ಚಾಲಕರು ಸಾರಿ ನಿಮ್ ಹೆಸರುನ ನಾನು ಕೇಳೋದ್ ಮರ್ತುಬಿಟ್ಟೆ ಕ್ಷಮೆ ಇರ್ಲಿ ನಿಮ್ಗೆ ಭಗವಂತ ಒಳ್ಳೇದ್ ಮಾಡ್ಲಿ ಆಯುಷ್ ಆರೋಗ್ಯ ಕೊಡ್ಲಿ ನೀವು ಈ ಹುಡುಗನನ್ನ ರಕ್ಷಣೆ ಮಾಡಿ ಅವ್ರು ನಿಮ್ಮ ಕಾರಲ್ಲೇ ಕರ್ಕೊಂಡ್ ಬಂದ ಅವ್ರಿಗೆ ಮನೆಗೆ ತಲುಪಿಸಿದಿರಾ ನಿಮ್ಗೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ ತುಂಬಾ ಖುಷಿ ಆಯ್ತು ಒಂದೇ ಒಂದು ವಿಚಾರ ಏನಪ್ಪಾ ಅಂದ್ರೆ ಇಡೀ ಕರ್ನಾಟಕದ ಎಲ್ಲ ನನ್ನ ಹೃದಯ ಸ್ನೇಹಿತರಿಗೂ ಕೂಡ ಹೃದಯ ಪೂರ್ವಕವಾಗಿ ಧನ್ಯವಾದಗಳು ಆ ತಾಯಿಯ ಬೇಡಿಕೆಯನ್ನ ಈಡೇರಿಸಿದ್ರಿ ನಾವು ಇಲ್ಲಿಗೆ ಬಂದಾಗ ಅವ್ರಿಗೆ ಕೊಟ್ಟಿದ್ದು ನಲವತ್ತೆಂಟು ಗಂಟೆ ಆ ನಲವತ್ತೆಂಟು ಗಂಟೆ ಒಳಗಡೆ ಶನೇಶ್ವರ ಅವರು ಆ ಅವ್ರಿಗೆ ಅಲ್ಲ ಅವರು ಸೊ ಅವರ ಮನೆಗೆ ಅವರ ಮಗನನ್ನ ಸೇರಿಸುವ ಪ್ರಯತ್ನ ಮಾಡಿದ್ದಾರೆ ಮುಖ್ಯವಾಗಿ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತ ಹೇಳಿದ್ರೆ ನಾವು ಮಾಡೋಂತ ಒಂದೊಂದು ವಿಡಿಯೋಗಳಿಂದ ಎಷ್ಟೋ ಜನರಿಗೆ ಸಹಾಯ ಸಿಗ್ತಾ ಇದೆ ಮತ್ತೆ ಅವರ ಒಂದು ಕಣ್ಣೀರು ಒಡಿಸೋ ಕೆಲಸ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಕರ್ನಾಟಕ ಜನ ನಿಮ್ ಎಲ್ರಿಗೂ ಹೃದಯ ಧನ್ಯವಾದಗಳನ್ನ ತಿಳಿಸಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದೀನಿ ಹಾಗೆ ಅವರ ಮಗನನ್ನ ಅವರ ಮಡಿಲಿಗೆ ನಾವು ಕಳ್ಸಿಕೊಟ್ಟಿದೀವಿ ಎಲ್ರಿಗೂ ಒಳ್ಳೇದಾಗ್ಲಿ ಶನೇಶ್ವರ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಮ್ಮ ಜನಕ್ಕೆ ಏನ್ ಹೇಳ್ತಿರೋ ತುಂಬಾ ಹೆಲ್ಪ್ ಮಾಡಿದಾರೆ ನಿಮ್ಗೆ ತುಂಬಾ ಹೆಲ್ಪ್ ಮಾಡಿದ್ರೆ ನಾನು ಅದೇ ಹೇಳಿದ್ನಲ್ಲ ಈ ನನ್ನ ಈ ದೇಹದಲ್ಲಿ ಯಾವತ್ತು ಅಕ್ಕ ಆಗ್ಲಿ ತಂಗಿಯವ್ರಾಗ್ಲಿ ಅಣ್ಣ ತಮ್ದ್ರಾಗ್ಲಿ ಹೇಕ್ಷಣ ಆಗ್ಲಿ ಅವ್ರಿಗೆ ಯಾರು ಯಾವತ್ತೂ ನನ್ ಮರಿಯಲ್ಲ ನಾನು ಅವ್ರಿಗೆಲ್ಲರೂ ಕರ್ನಾಟಕ ಜನರಿಗೆ ಶುನಿಯಾಗಿರ್ತೀನಿ ನನ್ ನನ್ ಮಗು ಬಂದಾಗ ಒಂದ್ ಭಿಕ್ಷೆ ತರ ನನ್ ಮಗು ಬೇರೆ ತಾಯಿ ಇದ್ದಿದ್ರೆ ಎದೆ ಹೊಡಿತಾ ಇತ್ತು ಜೀವ ಹೋಗ್ತಾ ಇತ್ತು ಆದ್ರೆ ದೇವರ ತಾಳ್ಮೆಯಿಂದ ನನ್ಗೆ ನನ್ ಮಗುನ ಮನೆ ಗಂಟೆ ಕರ್ಕೊಂಡೋದ್ರು ಫೋನ್ ಹೇಗೆ ಕ್ಷಣ ಫೋನ್ ಮಾಡಿದಕ್ಕೆ ಅಣ್ಣ ನಾಳೆ ಕರ್ಕೊಂಡ್ ಬರ್ತೀನಿ ನಾಳೆನು ನಿನ್ನೆನೂ ಬರಕ್ ಆಗಿಲ್ಲ ಮೊನ್ನೆನೂ ಬರೋಕ್ ನೆನೆ ಬಂದ್ವಿ ಅರ್ಧದರ್ಗ ಹೋದ್ವಿ ಅವ್ರ ಮೇಡಮ್ ಹತ್ರ ಕೇಳಿದಕ್ಕೆ ಇಲ್ಲ ಸಿಗಲ್ಲ ಅನ್ನಿದಕ್ಕೆ ಇವತ್ತು ಬಂದಿದೀವಿ ಅವ್ರು ಎಲ್ಲ ಹೋಗೋ ಟೈಮ್ ಆಗಿ ಇಟ್ಕೊಂಡು ಮತ್ತೆ ವಾಪಸ್ ಬಂದಿದ್ದಾರೆ ಅವ್ರು ನಮ್ಗೋಸ್ಕರ ವಾಪಸ್ ಬಂದಿದ್ದಾರೆ ಇವಾಗ್ಲೇ ಎಷ್ಟೋ ಜನಕ್ಕೆ ಅವ್ರು ಒಂದು ಇದಾಗಿ ಆಶ್ರಯ ಆಗಿದ್ದಾರೆ ದೇವ್ರು ಅವ್ರಿಗೆ ಮೂರು ವರ್ಷ ನಮ್ ಆಯ್ಸ ಬೇಕಾದ್ರೆ ಅವ್ರು ಕೊಡ್ತೀವಿ ನಾವು ದೇವ್ರು ಚೆನ್ನಾಗಿಟ್ಟಿರ್ಲಿಲ್ಲ ಅವ್ರಿಗೆ ಇದ್ರಗೂ ಚೆನ್ನಾಗಿಟ್ಟಿರ್ ಇಷ್ಟೇ ನಮ್ಗೆ ನನ್ ಮಗು ಕಲ್ತವ್ ನನ್ ಮಗು ಹುಚ್ಚ ಆಗೋ ಪರಿಸ್ಥಿತಿ ಬಂದಿತ್ತು ಇನ್ನೆರಡು ದಿವಸ ಆಗಿದ್ರೆ ನನ್ ಮಗ ನಿಜವೊಂದು ಸುತ್ತ ಇರ್ಲಿಲ್ಲ ನನ್ಗೆ ನಮ್ಗೆನೂ ಇದಿಲ್ಲ ಆ ತರ ಇತ್ತು ನಿಜವಾಗ್ಲು ಇವ್ರ ಹತ್ರ ಬಂದಿದ್ದಕ್ಕೆ ನಾವು ಸಹಾಯ ಆಯ್ತು ನಮ್ಗೆ ಬಹಳ ಜನಕ್ಕೆ ಇದೇ ತರ ಅವ್ರು ಸಹಾಯ ಮಾಡ್ತಾ ಇದಾರೆ ಅಣ್ಣವ್ರು ನಿಮ್ಗೂ ಒಬ್ರು ಇನ್ನೊಬ್ರುಗೂ ಸಹಾಯ ಆಗಲಿ ನಾವು ಇದನ್ನೇ ಕೇಳ್ತೀವ್ ನನ್ನ ಮಗನ ಮನೆಗ್ ಯು ಅವ್ರಿಗೆ ಒಂದಾನೇ ತಲ್ಸ್ತೀನಿ ಸ್ನೇಹಿತರೆ ಎಲ್ರಿಗೂ ಕೂಡ ಈ ಇಡಿಯಾ ಇಷ್ಟ ಆಗುತ್ತೆ ಅಂತ ಭಾವಿಸಿದೀನಿ ಅವರ ಮಗನನ್ನ ಕೊನೆದಾಗಿ ಅವರ ಮಡಿಲಿಗೆ ಸೇರ್ಸೋ ಪ್ರಯತ್ನ ಆಗಿದೆ ನಿಮ್ಮೆಲ್ಲರೂ ಪಾದಗಳಿಗೂ ನಮಸ್ಕಾರ ಬಹಳ ಖುಷಿ ಆಗತ್ತೆ ನಾವ್ ಮಾಡೋ ಒಂದು ಸಮಾಜಮುಖಿ ಕೆಲ್ಸಕ್ಕೆ ನೀವ್ ಇಷ್ಟೊಂದು ಪ್ರೋತ್ಸಾಹ ಕೊಡ್ತಾ ಇದ್ದೀರಾ ಅಂದ್ರೆ ನಿಜವಾಗ್ಲೂ ನಾನು ಈ ಕರ್ನಾಟಕದಲ್ಲಿ ಹುಟ್ಟಿದ್ದಕ್ಕೆ ಪುಣ್ಯ ಅಂತ ಭಾವಿಸ್ತೀನಿ ಎಲ್ರಿಗೂ ಒಳ್ಳೇದಾಗ್ಲಿ ಶನೇಶ್ವರ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ನಮಸ್ಕಾರ ಅನ್ಕೊಂಡಿದ್ವಿ ಇಲ್ಲ ನಿಮ್ಗೆ ಏನಾದ್ರು ಹಾಸ್ಪಿಟಲ್ದು ಸಹಾಯ ಬೇಕಂದನ್ನು ಕಾಲ್ ಮಾಡಿಯಮ್ಮ ಏನಾದ್ರು ಅವ್ರಿಗೆ ಟ್ರೀಟ್ಮೆಂಟ್ಗೆ ಸಂಬಂಧಪಟ್ಟಿದ್ದೇನಾದ್ರೂ ಆಸ್ಪಿಟಲ್ ಅಲ್ಲಿ ಸಹಾಯ ಬೇಕಂದ್ರೆ ಫೋನ್ ಮಾಡಿ ಒಂದ್ಸತಿ ನಿಮಾನ್ಸಿ ಕರ್ಕೊಂಡು ಹೋಗಿ ಬೇರೆ ಕಡೆ ಒಬ್ಬರದ ಅಡ್ರೆಸ್ ಹೇಳ್ತೀನಿ ಅಲ್ಲಿರೋರ್ದೇನೆ ಅವ್ರು ನಿಮ್ಗೆ ತುಂಬಾ ಹೆಲ್ಪ್ ಮಾಡ್ತಾರೆ ಅಲ್ಲಿ ಹೋಗಿ ನನಗೆ ಫೋನ್ ಮಾಡ್ಸ ಸರಿನಾ ಆಯ್ತು ಅಣ್ಣ ಮತ್ತೆ ಸಿಕ್ಕಿರೋದಿಕ್ಕೆ ಸಿಕ್ಕಿರೋದಕ್ಕೆ ಒಳ್ಳೇದ್ ಮಾಡ್ಲಿ ಮತ್ತೆ ಅವ್ರನ್ನ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ ಅಂದ್ರೆ ನಾನ್ ಡ್ಯೂಟಿ ಹೋಗ್ತೀನಲ್ಲ ಮಂಗಳೂರಿನೆಲ್ಲ ಕಾಲೇಜ್ ಹೋಗ್ಬಿಡುತ್ತೆ ಇವ್ನು ಹೋಗ್ನೆ ಮನೇಲಿ ಅದೇ ಮನೇಲಿ ಯಾರು ಇಲ್ಲ ಅಂದ್ರೆ ಹೋಗ್ಬಿಡ್ತಾರೆ ನಮ್ಮ ಅದಕ್ಕೆ ನಮ್ಮ ತಮ್ಮನ್ ಮಿಸ್ಸಸ್ ಮನೆ ಬಂದಿದ್ರಲ್ಲ ಅವ್ರು ಎಲ್ಲ ಇರ್ತಾರೆ ಅಂದ್ರೆ ಅವ್ರು ಅಷ್ಟು ಕೆಲಸ ಬಿಜಿ ಏನ್ ಮಾಡಕ್ ಆಗುತ್ತೆ ಆಯ್ತು ಇನ್ನೊಂದ್ಸತಿ ಹಂಗ ಆಗದಂಗ ನೋಡ್ಕೊಳ್ಳಿ ಅಮ್ಮ ಒಳ್ಳೇದಾಗ್ಲಿ ಶನೇಶ್ವರ ಒಳ್ಳೇದ್ ಮಾಡ್ಲಿ ಬನ್ನಿ ಊಟ ಮಾಡಿ ಬನ್ನಿ ಪ್ರಸಾದ್ ಥ್ಯಾಂಕ್ ಯು ಅಮ್ಮ ಥ್ಯಾಂಕ್ ಯು ಇದೆಲ್ಲ ಕರ್ನಾಟಕದ ಜನಕ್ಕೆ ಸಿಗ್ಬೇಕು ನಮಗ್ ಸಿಗ್ತಾ ಇದೆ సహాయ్ నిం కర్ణాటక జన థ్యాంక్ యూ ధన్యవాద